ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೋಡಿ, ಇದು ನಮ್ಮ ಹೊಸ ಗಾಡಿ ಇನೋವಾ ಕ್ರಿಸ್ಟಾ. ನೋಡಿ ಎಷ್ಟು ರನ್ ಆಗಿದೆ ಅಂತ, 12,896 ಆಗಿದೆ. ಇದು 2 ಮಂತ್ಸ್ ಆಯ್ತು. ಇವಾಗ ನಾನು 2 ಮಂತ್ಸ್ ಆದಮೇಲೆ ಈಗ ವೀಡಿಯೋ ಮಾಡ್ತಾ ಇರೋದು, ಯಾಕೆಂದರೆ ವೆಹಿಕಲ್ ತುಂಬ ಬ್ಯುಸಿ ಇತ್ತು 2 ಮಂತ್ಸ್. ಇವಾಗ ಮಳೆಗಾಲ ಆದ ಕಾರಣ ಫುಲ್ ಫ್ರೀ ಇದೆ, ಆದ ಕಾರಣ ನಾನು ಇದನ್ನೊಂದು ರೌಂಡ್ ತಗೊಂಡು ಬಂದಿದ್ದೇನೆ ಇವಾಗ. ನೋಡಿ, ಇದು GX+ ಅಂತ, InnovaCrystaGXPlus 2025 vehicle ಇದು. ಇದರಲ್ಲಿ ಎಕ್ಸ್ಟ್ರಾ ಅಂತ ಹೇಳಿದರೆ ನೋಡಿ, ಸ್ಟೇರಿಂಗ್ ಮೌಂಟೆಡ್ ಆಡಿಯೋ ಕಂಟ್ರೋಲ್ ಇದೆಲ್ಲ ಇತ್ತು. ಇದು ಓಲ್ಡ್ ಗಾಡಿಯಲ್ಲಿ ಸಹ ಇದೆ. ನೋಡಿ, ಇದೆಲ್ಲ ಲಿಮಿಟೆಡ್ ಎಡಿಷನ್ ಅಂತ ಇದು. ನೋಡಿ, ಇದೆಲ್ಲ ವುಡನ್ ಫಿನಿಶ್ ಎಲ್ಲ ಎಕ್ಸ್ಟ್ರಾ ಗಾರ್ನಿಷ್ ಏನೋ ಹೇಳ್ತಾರೆ ಇದಕ್ಕೆ, ವುಡನ್ ಗಾರ್ನಿಷ್ ಇದು. ಮತ್ತು ಇಲ್ಲಿ ನೋಡಿ, ಹ್ಯಾಂಡಲ್ಸಲ್ಲಿ ಸಹ ಇದೆ ಇಲ್ಲಿ. ಮತ್ತು ಇದೆಲ್ಲ ನಾರ್ಮಲ್ ಇದೆ, ಎಲ್ಲ ಗಾಡಿಯಲ್ಲಿದೆ. ನೋಡಿ, ಇದೊಂದು ಸಿಸ್ಟಮ್ ಒಂದು ಇದೆ. ಇದು ಆ್ಯಕ್ಚುಲಿ ನಾನಿವಾಗ ಐಫೋನ್ ಕನೆಕ್ಟ್ ಮಾಡಿದ್ದೇನೆ ಇವಾಗ. ನೋಡಿ, ಈಗ ಡಿಸ್ಕನೆಕ್ಟ್ ಮಾಡಿ ನೋಡಿ, ಇಲ್ಲದ್ರೆ ಈ ಥರ ಇದೆ ಡಿಸ್ಪ್ಲೇ. ಇದರಲ್ಲಿ ನೋಡಿ ಮೈಲೇಜ್ ಮತ್ತು ರೇಂಜ್ ಅದೆಲ್ಲ ತೋರಿಸಿ. ನೋಡಿ, ಇದು ಕನೆಕ್ಟ್ ಮಾಡಿದೆ ಈಗ ಆ್ಯಪಲ್ ಕಾರ್ಪ್ಲೇ. ಒಂದು data cable, original data cable ಹಾಕಿದ್ದೇನೆ, ಆದ ಕಾರಣ ಈ ಥರ ಬರುತ್ತೆ. ಇದರಲ್ಲಿ ನಿಮಗೆ ನ್ಯಾವಿಗೇಷನ್ ನೋಡಿ, ಗೂಗಲ್ ಮ್ಯಾಪ್ ಅದೆಲ್ಲ ಇದೆ. ಮ್ಯೂಸಿಕ್ ಅಂದರೆ ಐಫೋನಲ್ಲಿ ಯಾವುದೆಲ್ಲ ಆ್ಯಪ್ಸ್ ಇದೆ ಅಂದರೆ ಎಲ್ಲ ಆ್ಯಪ್ ಬರಲ್ಲ, ಕೆಲವು ಆ್ಯಪ್ಸ್ ಎಲ್ಲ ಇದರಲ್ಲಿ ಬರ್ತದೆ. ಅಂದರೆ ವಾಟ್ಸಪ್ ಎಲ್ಲ ಓಪನ್ ಮಾಡಲಿಕ್ಕಾಗಲ್ಲ, ಅಂದರೆ ನೋಟಿಫಿಕೇಷನ್ ಎಲ್ಲ ಬರ್ತದೆ. ಮ್ಯೂಸಿಕ್ ಸಿಸ್ಟಮ್ ಇದು, ಮ್ಯೂಸಿಕ್ ಪ್ಲೇಯರ್ ಆಗಿಲ್ಲ ಅದೆಲ್ಲ ಬರುತ್ತೆ ಅಷ್ಟೇ. ಆದರೆ ಇದು ತುಂಬ ಬೆನಿಫಿಟ್, ಅಂದರೆ ಎಲ್ಲಾದರೂ ಹೋಗ್ಬೇಕಾದ್ರೆ ಮ್ಯಾಪಲ್ಲಿ ಹಾಕ್ಲಿಕ್ಕೆ ಈಸಿ ಆಗ್ತದೆ. ಮತ್ತು ಇಂಟೀರಿಯರ್ ಎಲ್ಲ ನಾರ್ಮಲ್ಲೇ ಇದೆ. ನೋಡಿ ಯಾವ ಥರ ಇದೆ ಅಂತ, ಸೇಮ್ ಇದೆ. ಮತ್ತು ಹೊರಗಡೆ ಸ್ವಲ್ಪ ಚೇಂಜಸ್ ಇದೆ ಗಾಡಿಯಲ್ಲಿ, ನಾನು ನಿಮ್ಗೆ ಈಗ ತೋರಿಸ್ತೇನೆ. ನೋಡಿ, ಒಳಗಡೆ ಈ ಥರ ಬರುತ್ತೆ ಇದೆ ನೋಡಿ, ಇಕೋ ಮೋಡ್, ಪವರ್ ಮೋಡ್, ಇದು ಟ್ರಾಕ್ಷನ್ ಕಂಟ್ರೋಲ್. ನೋಡಿ, ಮೋಸ್ಟ್ ಟ್ರಾಕ್ಷನ್ ಕಂಟ್ರೋಲ್ ಇದೆ ಇದು. ಮತ್ತು ಇದಕ್ಕೊಂದು ಎಕ್ಸ್ಟ್ರಾ ಅಂತ ಹೇಳಿದರೆ BS6 ಇದು. ಇದರಲ್ಲಿ ಆ್ಯಡ್ ಬ್ಲೂ ಹಾಕ್ಲಿಕ್ಕೆ ಸಿಗ್ತದೆ. ಒಂದು ಅರೌಂಡ್ 8,000 ಕಿಲೋಮೀಟ್ರ್ ಆಗುವ ಒಂದು 800 ರುಪೀಸ್ ಇದೆ, ಆ್ಯಡ್ ಬ್ಲೂ ಹಾಕಲಿಕ್ಕೆ ಸಿಗ್ತದೆ. ನೋಡುವ ಯಾವ ಥರ. ಇಲ್ಲಿ ನೋಡಿ, ಫಿಶಿಂಗ್ ಇಲ್ಲಿ ಬಂದಿದ್ದಾರೆ. ಮತ್ತು ಇದೊಂದು ನೋಡಿ ಮೂರ್ತಿ, ಇದು ಮೇಯ್ನ್ ನಿಮಗೆ ಬ್ರಾಸ್ ಇದು. ನಾನು ಹೈಯೆಸ್ಟ್ ಎಲ್ಲರಿಗೂ ಇದನ್ನೇ ಹಾಕ್ಲಿಕ್ಕೆ ಹೇಳ್ತೇನೆ. ನೋಡಿ ಎಷ್ಟು ಚಂದ ಕಾಣ್ತದೆ ಅಂತ ಇದು. ಇದರಲ್ಲೊಂದು ಪಾಸಿಟಿವ್ ಎನರ್ಜಿ ಇರ್ತದೆ. ನೀವು ಯಾವತ್ತು ಪ್ಲಾಸ್ಟಿಕ್ ಇದ್ದಾಗಲಿ ಮೆಟಲ್ ಇದ್ದಾಗಲಿ ಹಾಕ್ಲಿಕ್ಕೆ ಹೋಗಬೇಡಿ, ಬ್ರಾಸ್ ಇದೆ ಹಾಕಿ. ಅದರಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇದೆ, ಅಂದರೆ ಅದಕ್ಕೋಸ್ಕರ ಪ್ಲಾಸ್ಟಿಕ್ ಇದ್ದಾಗಲಿ ಹಾಕಬೇಡಿ, ಮೆಟಲ್ ಇದ್ದ ಅದನ್ನೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಅಷ್ಟೇ ಹೇಳ್ತಾ ಇರೋದು ನಾನು. ನೋಡಿ ಎಷ್ಟು ಚೆನ್ನಾಗಿದೆ. ಏನು 400 ರುಪೀಸಿಗೆ ನಿಮಗೆ ಸಿಗ್ತದೆ. ನಾನು ಹೊರಗಡೆದು ಚೇಂಜಸ್ ಅಂತ ಏನಂತ ತೋರಿಸ್ತೇನೆ ಈಗ ಇಲ್ಲಿ.
ನೋಡಿ, ಇದೊಂದು ಅಲಾಯ್ ವೀಲ್ಸ್ ಈ ಥರ ಬರುತ್ತೆ. ಮತ್ತು ಈ ಕ್ರೋಮ್ ಹ್ಯಾಂಡಲ್ಸ್ ಇದೆ ನೋಡಿ, ಇದೆಲ್ಲ ಇನ್ಬಿಲ್ಟ್ ಇರೋದು ಕ್ರೋಮ್ ಹ್ಯಾಂಡಲ್ಸು. ಇದು ನಾನು ಹಾಕಿರೋದು, ಇಲ್ಲಿ ಒಳಗಡೆ ಇದೆ ಪ್ಲಾಸ್ಟಿಕ್, ಇದು ರಬ್ಬರ್ ಐಟಮ್ ಒಂದು, ಅದು ಸ್ಕ್ರ್ಯಾಚ್ ಆಗಬಾರ್ದು ಅಂತೇಳಿ ಹಾಕಿರೋದು. ನೋಡಿ, ಇದು ಕ್ರೋಮ್ ಹ್ಯಾಂಡಲ್ಸ್ ಎಕ್ಸ್ಟ್ರಾ. ಮತ್ತು ರೈನ್ ವೈಸರ್ ಬರ್ತದೆ, ಇದೊಂದು ಎಕ್ಸ್ಟ್ರಾ. ಇದೆಲ್ಲ ಲಿಮಿಟೆಡ್ ಎಡಿಷನಲ್ಲಿ ಇನ್ಬಿಲ್ಟ್ ಆಗಿ ಇರ್ತದೆ. ಟೈರ್ ನೋಡಿ. ಮತ್ತು ಬ್ಯಾಕ್ ಸೈಡ್ ನಿಮಗೊಂದು ನೋಡಿ, ಇದು ಬ್ಲ್ಯಾಕ್ ಬರ್ತದೆ, ಯಾಕೆ ಅಂತ ಗೊತ್ತಿಲ್ಲ. ಸೈಡೆಲ್ಲ ನೋಡಿ, ಟೈರ್ ಅದೇ ಅಪೋಲೋ ಕೊಟ್ಟಿದ್ದಾರೆ. ಟೈರ್ ಒಂದು ಚೆನ್ನಾಗಿಲ್ಲ ಅಪೋಲೋ, ರೆಕಮೆಂಡ್ ಮಾಡಲ್ಲ ಯಾರಿಗೂ ಸಹ. ಮತ್ತು ಫ್ರಂಟಲ್ಲಿ ನೋಡಿ, ಶೇಪ್ ಚೇಂಜ್ ಆಗಿದೆ ಗಾಡಿದು. ಮೇನ್ ಇನ್ನೊಂದು ನಾನು ಹೇಳಲಿಕ್ಕೆ ಮರ್ತೋದೆ, ಇದರಲ್ಲಿ ನೋಡಿ ಕ್ಯಾಮರಾ ಬರ್ತದೆ ನೋಡಿ, ತೋರಿಸ್ತೇನೆ ನೋಡಿ. ಇದರಲ್ಲಿ ಕ್ಯಾಮರಾ ಬರ್ತದೆ ಟೊಯೋಟೋದವ್ರದ್ದು. ಫ್ರಂಟ್ ಮತ್ತು ಬ್ಯಾಕ್ ನಿಮಗೆ ರೆಕಾರ್ಡಿಂಗ್ ಆಗ್ತದೆ. ಇದಕ್ಕೊಂದು ಅಪ್ಲಿಕೇಶನ್ ಇದೆ, ಅದನ್ನು ಡೌನ್ಲೋಡ್ ಮಾಡಿ. ಅಂದರೆ ಡೌನ್ಲೋಡ್ ಆನ್ಲೈನ್ ನೋಡಲಿಕ್ಕಾಗಲ್ಲ, ಅಂದರೆ ನಿಮಗೆ ಇಲ್ಲಿ ಕೂತು ವೈಫೈ ಕನೆಕ್ಟ್ ಮಾಡಲಿಕ್ಕಿದೆ, ಕನೆಕ್ಟ್ ಮಾಡಿ ಮತ್ತೆ ನೋಡ್ಬೋದು. ಸ್ವಲ್ಪ ಅಂದರೆ ಅರೌಂಡ್ 2, 3, 4, 5 GB ಏನೋ ಇರಬೇಕು ಇದರಲ್ಲಿ, ಅಷ್ಟು ಸೇವ್ ಆಗ್ತದೆ ಮತ್ತು ಆಟೋಮೆಟಿಕ್ ಡಿಲೀಟ್ ಆಗ್ತಾ ಇರ್ತದೆ. ಇದು ಒನ್ ಆಫ್ the best ಕೊಟ್ಟದವರು ಫ್ಯೂಚರಲ್ಲಿ, ಒಳ್ಳೆ ಫೀಚರ್ ಅದು. ಬ್ಯಾಕ್ ಸೈಡ್ ಸಹ ಇದೆ ಅಷ್ಟೇ. ನೋಡಿ ಯಾವ ಥರ ಇದೆ ಅಂತ. ಇವತ್ತು ಆ್ಯಕ್ಚುಲಿ ನಾನು ಫಿಶಿಂಗಿಗೆ ಬಂದದ್ದು. ನೋಡಿ, ರಾಡ್ ಇದೆ ನನ್ನ ಹತ್ರ, ಪ್ಯಾಂಟಮ್ ಕ್ಯಾಟ್ ಫಿಶ್ ಅಂತ. ಮತ್ತು ಇದು ಶಿಮಾನೋ ಎಫೆಕ್ಟ್ಸ್ 4000 ರೀಲ್ ಇದೆ. ನೋಡುವ ಏನಾದರೂ ಸಿಗುತ್ತಾ ಅಂತ. ನೋಡಿ, ಇದನ್ನು ಹಾಕ್ತಿದ್ದೇನೆ ಇವತ್ತು. ಇದಕ್ಕೆ ಕನೆಕ್ಟ್ ಮಾಡಬೇಕೀಗ. ನೋಡಿ, ಮಳೆಗಾಲದಲ್ಲಿ ಏನು ಕೆಲಸ ಇಲ್ಲ ನಮಗೆ, ಇದನ್ನೇ ಮಾಡಬೇಕಷ್ಟೆ. ಎಂಕ್ವೈರೀಸ್ ಎಲ್ಲ ತುಂಬ ಕಮ್ಮಿ ಇದೆ.
ಕ್ಯಾಮರಾ ಹೇಳಿದಲ್ಲ, ಬ್ಯಾಕ್ ಸೈಡ್ ಇದು ನೋಡಿ, ಇಲ್ಲೇ ಇರೋದು ಇದು. ಇದು ರೆಕಾರ್ಡ್ ಆಗ್ತಾ ಇರ್ತದೆ. ಮತ್ತು ಇದರಲ್ಲಿ ಇನ್ನೊಂದು ಏನಂತ ಹೇಳಿದರೆ, ಎಲ್ಲ ಗಾಡಿಯಲ್ಲಿ ಇದ್ದಿರ್ಬೋದು, ಗೊತ್ತಿಲ್ಲ. ನಮ್ಮದು ಈ ವೇರಿಯಂಟ್ ಅಂದರೆ ಈ ವೇರಿಯಂಟಲ್ಲಿ ಇದೆ, ಮೊದಲಿದ್ದ 2020 ವೆಹಿಕಲಲ್ಲೆಲ್ಲ ಇದೆಯಾ ಗೊತ್ತಿಲ್ಲ. ಅಂದರೆ ಲಾಕ್ ಮಾಡಬೇಕಾದ್ರೆ ಡೋರ್ ಇರಲಿಲ್ಲ ನೋಡಿ, ಇದು ಮಿರರ್ ಫೋಲ್ಡ್ ಅಂತ ನೋಡಿ, ಲಾಕ್ ಮಾಡೋದು, ಅದೊಂದು ಎಕ್ಸ್ಟ್ರಾ ಫೀಚರ್ ಒಳ್ಳೆ ಇದೆ ಮಾತ್ರ, ಚೆನ್ನಾಗಿದೆ, ಬೇಕದೆಲ್ಲ ಆ್ಯಕ್ಚುಲಿ. ನಾವು ನೋಡಿ ಎಲ್ಲಿ ಬಂದಿದೆ ಅಂತ ಪ್ಲೇಸ್ ನೋಡಿ, ಅಲ್ಲಿ ಇಬ್ಬರು ಹಿಡಿತಿದ್ದಾರೆ ಆ್ಯಕ್ಚುಲಿ. ನೋಡಿ ಬಾಯ್ಸ್, ನೋಡುವ ಸಿಕ್ಕಲಿಲ್ಲ ಇಷ್ಟೋ ತನಕ, ನೋಡುವ ಇವತ್ತು ಸಿಗ್ತದ ಅಂತ. ಕೆಸರು ಕೆಸರಿದೆ ಇಲ್ಲಿ, ಸಿಕ್ಕಿದ್ರೆ ಚಾನ್ಸ್. ನೋಡುವ, ಮತ್ತೆ ಸಿಗ್ತೇನೆ ನಿಮಗೆ, ಸಿಕ್ಕಿದ್ರೆ ಒಂದು ವಿಡಿಯೋ ಹಾಕ್ತೇನೆ. ಬಾಯ್.